4, 3. ಆಗಿಲ್ಲ, ಆಗಿಲ್ಲ, ಆಗಿಲ್ಲ. ಟೆಸ್ಟ್ ಮಾಡ್ತಾ ಇರೋದು, ನೀವು ಕರೆಕ್ಟಾಗಿ ಹೇಳ್ತೀರಾ ಅಂತ. ಅವರು ಇವಾಗ ಕಟ್ತವ್ರೆ, ಒಂದ್ ನಿಮಿಷ ಇರಿ. Ready, 5, 4, 3, 2, 1. Crazy star V Ravichandran sir, Raghu Bhat, Sonal Monteiro ಅಭಿನಯದ ಪರವಶ ಚಿತ್ರ, ಸುಧೀಂದ್ರ ನಾಡಿಗರ್ ಅವರ ನಿರ್ದೇಶನ, ಬ್ಯಾನರ್ ಅಡಿ ನಿರ್ಮಾಣ ಆಗ್ತಿರುವಂತಹ ಚಿತ್ರ.
ಯಾವ ಗಿಂಬಲ್ ಹೆಸರೇನ ಒಂದು?
ಅವ್ನ್ ಗೊತ್ತಿಲ್ಲ, ನಮ್ ಜೊತೆ ಬಂದಿಲ್ಲ.
ಏ ಮಂಜಣ್ಣ, ಮಂಜಣ್ಣ, ಆ ಗಿಂಬಲ್ ಭಯಂಕರ ಪ್ರಾಬ್ಲಮ್ ಮಾಡ್ತಾ ಇದೆ ನೋಡೋಣ ಸ್ವಲ್ಪ.
ಯಾಕಮ್ಮ?
ಎಲ್ಲ ಫ್ರೇಮಲ್ಲಿ ಅವರೇ ಇದಾರೆ.
ಅಷ್ಟರಲ್ಲಿ ಚೇರ್ಸ್ ಒಂಚೂರು ಮುಂದೆ ಇಡ್ಸ್ಬಿಡ್ತೀರಾ ಪ್ಲೀಸ್? ಎಲ್ಲ ಚೇರ್ಸ್ ಮುಂದೆ. ನಾನು ಇಲ್ಲಿರ್ಬೇಕಂಡ್ರಪ್ಪ, ನಿಮ್ಮನ್ನ ನೋಡ್ಬೇಕಲ್ಲ ನಾನು. ಚೇರ್ಸ್ ಎಲ್ಲ ಮುಂದೆ ಇಟ್ಬಿಡಿ.
ಸರಿಯಾಗಿ ತಂದಿಲ್ಲ. ಅದೇ ಸಿದ್ದನ್ ಕಾರಲ್ಲೇ ಬಂದಿದ್ದೆಲ್ಲ. ಸಿದ್ಧ ಅವರು ಹೋಗ್ತಾರೆ ಈಗ. ಹಾ, ನಾಳೆ ಕರಿಯಿಂದ ಆರ್ಡ್ರ್ ಐತೆ, ಓನ್ ಆರ್ಡ್ರ್.
ಸರ್, ಒಂದು ಗ್ರೂಪ್ ಫೋಟೋ ಬೇಕಂತ ಇಲ್ಲಿ ಮಧ್ಯದಲ್ಲಿ ನಿಂತ್ಕೊಂಡು.